ಮಂಗಳೂರು ಜೆರೋಸಾ ಸ್ಕೂಲ್ ಪ್ರಕರಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್‌ವೆಲ್, ಶಾಸಕರುಗಳಾದ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ ಮತ್ತು ಪಾಲಿಕೆ ಸದಸ್ಯರುಗಳ ಮೇಲೆ ಕೇಸು ದಾಖಲಿಸಿದ ಪೊಲೀಸ್ ಕ್ರಮವನ್ನು ವಿಶ್ವ ಹಿಂದೂ ಪರಿಷತ್ ತೀವ್ರವಾಗಿ ಖಂಡಿಸಿದೆ. ಈ ಬಗ್ಗೆ ಮಂಗಳೂರಿನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಹೆಚ್‌ಪಿ ಜಿಲ್ಲಾಧ್ಯಕ್ಷ ಎಚ್‌ಕೆ ಪುರುಷೋತ್ತಮ, ಜಿಲ್ಲಾಡಳಿತದ ಈ ಕ್ರಮವನ್ನು ಖಂಡಿಸಿ ಫೆಬ್ರವರಿ ಹತ್ತೊಂಬತ್ತರಂದು ನಗರದ ಎಲ್ಲಾ ಪೊಲೀಸ್ ಠಾಣೆಗಳ ಎದುರು ಜೈ ಶ್ರೀರಾಮ್ ಘೋಷಣೆಯೊಂದಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಸಂತ ಜೆರೋಸಾ ಸ್ಕೂಲ್ನಲ್ಲಿ ಶಿಕ್ಷಕಿ ಸಿಸ್ಟರ್ ಪ್ರಭಾ ಶ್ರೀರಾಮದೇವರನ್ನು ನಿಂದಿಸಿ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿದ್ದರಿಂದ ಪೋಷಕರು, ಶಾಸಕರು ಶಾಲೆಗೆ ಹೋಗಿ ಆರೋಪಿತ ಶಿಕ್ಷಕಿ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ರು. ಈ ಸಂದರ್ಭ ಮಕ್ಕಳು ಶಾಲೆಯ ಗೇಟಿನ ಹೊರಗಡೆ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಾರೆ. ಶ್ರೀರಾಮ ಕೋಟ್ಯಾಂತರ ಭಕ್ತರ ಆರಾಧ್ಯ ದೇವರು. ಅಂತಹ ಶ್ರೀರಾಮ ದೇವರಿಗೆ ಜೈಕಾರ ಹಾಕಿದ್ದಕ್ಕೆ ಶರಣ್ ಪಂಪ್‌ವೆಲ್, ಶಾಸಕರಾದ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ ವಿರುದ್ಧ ಜಾಮೀನು ರಹಿತ ಪ್ರಕರಣ ದಾಖಲು ಮಾಡಿದ್ದು ಖಂಡನೀಯ ಎಂದರು. ಹಿಂದೂಗಳ ದೇವರನ್ನು ಅವಮಾನ ಮಾಡಿದ್ದ ಶಿಕ್ಷಕಿ ಸಿಸ್ಟರ್ ಪ್ರಭಾ ಮೇಲೆ ದೂರು ಕೊಟ್ಟರೂ ದೂರು ದಾಖಲು ಮಾಡಿಲ್ಲ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಒತ್ತಡಕ್ಕೆ ಮಣಿದು ಜಿಲ್ಲಾಡಳಿತ ಕೇಸು ದಾಖಲಿಸಿ ಶ್ರೀರಾಮದೇವರಿಗೆ ಅವಮಾನ ಮಾಡಿರುವುದನ್ನು ಹಿಂದೂ ಸಮಾಜ ಸಹಿಸಲ್ಲ. ಆದ್ದರಿಂದ ಸಿಸ್ಟರ್ ಪ್ರಭಾ ಅವರನ್ನು ಬಂಧಿಸಿ ಕೇಸು ದಾಖಲಿಸಿ ಹಿಂದೂ ಪರ ನಾಯಕರ ಕೇಸುಗಳನ್ನು ವಾಪಸ್ ಪಡೆಯಬೇಕೆಂದು ಫೆಬ್ರವರಿ ಹತ್ತೊಂಬತ್ತರಂದು ಮಂಗಳೂರು ನಗರದ ಎಲ್ಲಾ ಪೊಲೀಸ್ ಠಾಣೆಗಳ ಎದುರು ಪ್ರತಿಭಟನೆ ನಡೆಯಲಿದೆ ಎಂದರು.
ಹಿಂದೂ ಪರಿಷತ್ ಬಜರಂಗದಳ ಏನಂತೆ ತೋರಿಸಿಕೊಡ್ತೇವೆ. ಇಷ್ಟೆಲ್ಲ ಮಾತಾಡ್ತಾರಲ್ಲ. ನಾವು ಈ ವಿಶ್ವ ಹಾಗೆ ಉಂಟು. ಪಾಂಡೇಶ್ವರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ನಾವು ಮಾತಾಡುವಾಗ ಅವರಲ್ಲಿ ಉತ್ತರ ಇಲ್ಲ. ಮೇಲೆ ಬ್ಯಾಂಗ್ಳೂರಿಂದ ಅವರ ಮೇಲೆ ಕೇಸ್ ಹಾಕಿ ಅಂತ ಒತ್ತಡ ಬರುವಾಗ ನಾವು ಅಲ್ಲಿ ಅಲ್ಲಿ ಮಾತ್ರ ಯಾಕೆ ಮಾಡಬೇಕು? ಮಂಗಳೂರು ಕಮಿಷನರೇಟ್ನಲ್ಲಿ ಎಷ್ಟು ಪೊಲೀಸ್ ಸ್ಟೇಷನ್ ಇದೆ, ಎಲ್ಲ ಪೊಲೀಸ್ ಸ್ಟೇಷನ್ ಮಾಡುವ. ನಾವೇಳುದಿಷ್ಟೇ, ಈಗ ಅವರ ಮೇಲೆ ಬಲಾತ್ಕಾರವಾಗಿ ಕೇಸ್ ಹಾಕಿದ್ದಾರೆ. ಶರಣ್ ಪಂಪ್‌ವೆಲ್ ಆಗಿರ್ಬೋದು ಅಥವಾ ವೇದವ್ಯಾಸ್ ಕಾಮತ್, ಇಬ್ಬರು ಕಾರ್ಪೊರೇಟರ್ ಭರತ್ ಶೆಟ್ಟಿ, ತಾಕತ್ತಿದ್ರೆ ಅರೆಸ್ಟ್ ಮಾಡಲಿ. ಆಗ ನಾವು ತೋರಿಸ್ತೇವೆ ವಿಶ್ವ ಹಿಂದೂ ಪರಿಷತ್ ಏನು, ಬಜರಂಗದಳ ಏನು ನಾವು ತೋರಿಸ್ತೇವೆ. ನಾವು ಕಾನೂನು ಪ್ರಕಾರ ಹೋಗಿದ್ದೇವೆ, ಕಾನೂನು ಮೀರಿ ಯಾವುದೂ ಕೆಲಸವನ್ನು ಮಾಡಲಿಲ್ಲ. ಕಾನೂನು ಪ್ರಕಾರ ಹೋಗುವಾಗ ನಾವು ಕೊಟ್ಟಂತ ಒಂದು ಕಂಪ್ಲೇಂಟ್ ಅನ್ನೇ ಸ್ವೀಕಾರ ಮಾಡ್ಲಿಕ್ಕೆ ಆಗದಿದ್ರೆ ನಾವೇನ್ ಮಾಡಬೇಕು?
ಅಲ್ಲ, ಈಗ ಕಾನೂನು ಪ್ರಕಾರ ಹೋಗುದಾದ್ರೆ ಕಾನೂನು ಪ್ರಕಾರ ಕೇಸ್ ಹಾಕಿದ್ರೆ ಕಾನೂನು ಪ್ರಕಾರ ಫೈಟ್ ಮಾಡ್ಬೋದಲ್ಲ.
ಕಾನೂನು ಪ್ರಕಾರ ಫೈಟ್ ಮಾಡ್ಬೋದು. ಮತ್ತೊಂದು, ಯಾಕೆಂದ್ರೆ ಶರಣ್ ಪಂಪ್‌ವೆಲ್ ಆ ಸ್ಕೂಲ್ನ ಹತ್ತಿರ ಹೋಗ್ಲೇ ಇಲ್ಲ. ಭರತ್ ಶೆಟ್ಟಿ ಅವರು ಬ್ಯಾಂಗ್ಳೂರಲ್ಲಿ ಇದ್ದಾರೆ, ಅವರು ಹೋಗ್ಲಿಲ್ಲ. ವೇದವ್ಯಾಸ್ ಕಾಮತ್ ಅವರು ನೀವೆಲ್ಲ ನೋಡಿದ್ದೀರಿ, ಹೋಗಿರಬಹುದು. ಸುಳ್ಳು ಕೇಸ್ ಅಲ್ವಾ ಅದು?
ಇನ್ನೂ ನಾವು ಹಿಂದೂ ಸಮಾಜ ಮಾತಾಡೋದಕ್ಕೆ ಹೋಗ್ಬೇಕಾ? ಇದೀಗ ಪ್ರಶ್ನೆ ಇರೋದು. ಮುಂಚಿನ ದಿವಸ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮ್ಮ ಕಂ ಕಂಪ್ಲೇಂಟ್ಗೆ ವ್ಯಾಲ್ಯೂವೇ ಸಿಕ್ಕಿಲ್ಲ. ಮೊನ್ನೆ ಆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅವರು ಅವರ ಮೇಲೆ ಕ್ರಮ ಆಗುದು ಆಗಿದ್ದರೆ ಈ ಇಷ್ಟೆಲ್ಲ ಆಗ್ಲಿಕ್ಕೆ ಇಲ್ಲ. ಇನ್ನು ಅದರ ಮೇಲೆಯೂ ಒಂದು ಶಾಸಕರ ಮೇಲೆ, ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಒಬ್ಬ ಮುಖಂಡನ ಮೇಲೆ ಕೇಸು ದಾಖಲಾಗ್ತದೆ ಅಂತ ಹೇಳಿದ್ರೆ ನಮಗೆ ಮಾತಾಡ ಮಾತಾಡದೆ ಕೂತ್ಕೊಳ್ಳಿಕ್ಕೆ ಆಗ್ತದಾ?
ನೀವೀಗ
ಇಡೀ ಹಿಂದೂ ಸಮಾಜವನ್ನು ರಾಜಕೀಯಕ್ಕೆ ಬೇಕಾಗಿ ಏನೇನು ಆಗ್ತಾ ಇದೆ. ಆ ರಾಮ, ಆ ಶ್ರೀರಾಮನ ಅಯೋಧ್ಯೆಯಲ್ಲಿ ಆ ಪ್ರತಿಷ್ಠೆ ಆಗ್ಬೇಕಿದ್ರೆ ಇವತ್ತು ನಿನ್ನೆ ಅದೆಲ್ಲ ಐನೂರು ವರ್ಷದ ಹೋರಾಟ.
ಈಗ ಮಂಗಳೂರು ಈಗ
ಅಲ್ಲ, ನೀವು ಮತ್ತೆ ಈಗ ನೀವು ಇದನ್ನು ಧರಣಿ ಹೋಗಿ ಈಗ ಮಾಡೋದ್ರಿಂದ ನೀವು ಒಂದ್ ರೀತಿ ನೀವು ಅದಕ್ಕೆ ರಾಜಕೀಯವಾಗಿ ನೀವು ಇದನ್ನು ಮಾಡ್ತಾ ಇದ್ರಲ್ಲ ಈಗ.
ಹಿಂದ್ ನಾವು ಹೇಳ್ತಾ ಇರೋದು ಹಿಂದೂ ಮುಖಂಡನ ಮೇಲೆ ಸುಳ್ಳು ಕೇಸಾಗಿದೆ. ನಮ್ಮ ಪ್ರಾಂತದ ಒಬ್ಬ ಕಾರ್ಯದರ್ಶಿಯ ಮೇಲೆ ಸುಳ್ಳು ಕೇಸಾಗಿದೆ. ಅದಕ್ಕಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಈಗ ಒಂದು ನಿನ್ನೆ ಮಂಗಳೂರು ಕೆಥೋಲಿಕ್ ಧರ್ಮ ಪ್ರಾಂತ್ಯ ಒಂದು ಈ ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಒಂದು ಕವಿತೆ ಬಗ್ಗೆ ಅವರು ಪಾಠ ಮಾಡ್ತಾ ಇರುವಾಗ ದೇವರು ಕತ್ತಲಿನಲ್ಲಿ ಎಲ್ಲಿ ಹುಡುಕಬೇಕಾಗಿಲ್ಲ ಅಂತ ಒಂದು
ಸತ್ಯ ಶೋಧನೆ ಮಾಡಿತ್ತು ಸರ್.
ಮಾಡ್ತಾ ಇದೆ ಹಾಗೆ ಹೇಳಿದೆ. ಅಂದ್ರೆ ಅದಕ್ಕೆ ನೀವೇನು ಹೇಳ್ತೀರಿ ಅಂತ?
ಸರ್, ಸತ್ಯ ಶೋಧನಾ ಸಮಿತಿಯನ್ನು ಮಾಡಿದ್ದಾರೆ. ಅವರು ಹೋಗಿ ಯಾರನ್ನು ವಿಚಾರಣೆ ಮಾಡಿದ್ದಾರೆ? ಟೀಚರ್ ಹತ್ರ ಮಾಡಿದ್ದಾರೆ, ಶಾಲಾ ಮುಖ್ಯಸ್ಥರಲ್ಲಿ ಮಾಡಿದ್ದಾರೆ. ಅದೇ ಮಕ್ಕಳಿದ್ರಲ್ಲ ಅಲ್ಲಿ, ಅವ್ರ ಹತ್ರ ಯಾಕೆ ಮಾಡಲಿಲ್ಲ? ಅಂದ್ರೆ ಮಕ್ಕಳ ಹೆತ್ತವರು ಇದ್ರಲ್ಲ, ಅವ್ರ ಹತ್ರ ಯಾಕೆ ಮಾಡಲಿಲ್ಲ? ಒಂದು ಸೈಡ್ ಮಾತ್ರ ಇದಾಗಿದೆ. ಇದು ರಾಜಕೀಯ ಅಲ್ವಾ?
ಡಿ ಡಿ ಪಿ ಟ್ರಾನ್ಸ್ಫರ್ ಯಾಕೆ?
ಡಿ ಡಿ ಪಿ ಟ್ರಾನ್ಸ್ಫರ್ ಮಾಡಿದ್ರು, ಯಾಕೆ ಮಾಡಿದ್ರು?
ಯಾಕೆ
ಇದು ರಾಜಕೀಯ ಅಲ್ವಾ?
ಸತ್ಯ ಹೊರಗೆ ಬರಬಾರ್ದು?
ಅಲ್ಲಲ್ಲ, ಈಗ ಅವ್ರು ಹೇಳ ಧರ್ಮ ಪ್ರಾಂತದವ್ರು ಹೇಳಿದ್ದು.
ನಾನು ಸುಳ್ಳು ಹೇಳಿದ್ದೇನೆ, ಮತ್ತೆ ನಾನು ಅದನ್ನೇ ಸಮರ್ಥನೆ ಮಾಡಬೇಕಲ್ವಾ? ಅದೇ ಶಾಲೆ ಹೆತ್ತವರು ಇದ್ದಾರೆ, ಅಷ್ಟು ಮಕ್ಕಳಿದ್ದಾರೆ, ಅವರಲ್ಲಿ ವಿಚಾರಣೆ ಮಾಡಿ.
ತುಂಬ ಮಕ್ಕಳು, ಒಂದೆರಡು ಮಕ್ಕಳು
ಒಂದೆರಡು ಮಕ್ಕಳಲ್ಲ, ಐವತ್ತು ಅರವತ್ತು ಮಕ್ಕಳಿದ್ದಾರೆ. ಅವರು ಇವತ್ತು ಬರ್ಲಿಕ್ಕೆ ತಯಾರಿದ್ದಾರೆ.
ನಿಮ್ಮ ಮುಂದೆ ತರ್ತೇವೆ,
ನಿಮ್ಮ ಇನ್ನೊಮ್ಮೆ ಪ್ರಶ್ನೆ ಮಾಡಬೇಕಿದ್ರೆ ನಿಮ್ಮ ಮುಂದೆ ತಂದು ನಿಲ್ಲಿಸ್ತೇವೆ ನಾವು.
ಮುಂದೆ ಕರ್ಕೊಂಡು ಬರ್ತೇವೆ, ನಮ್ಮ ಕಾರ್ಯಾಲಯ ಕರ್ಕೊಂಡು ಬರ್ತೇವೆ ನಿಮ್ಮ ಮುಂದೆ.
ನಾವು ಸ್ವಲ್ಪ ಆಲೋಚನೆ ಮಾಡಬೇಕು, ಇನ್ನು ಪರಿಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅಂತ ಹೇಳಿ. ಅವರೊಂದು ಉಲ್ಲೇಖ ಮಾಡಿದರು, ಭರತ್ ಶೆಟ್ಟಿ ಅವರೊಂದು ಹೇಳಿದ್ರಲ್ವಾ ಅಂತ. ತಪ್ಪೇನಿದೆ? ಇಷ್ಟೆಲ್ಲ ನಮಗೆ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗುವಾಗ ಆಗುವಾಗ ಹೋಗು ಹೋಗುದು ಬೇಡ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ?